Martin press ಮೀಟಲ್ಲಿ ಒಂದು ಕ್ವಶನ್ ಇದೆ ನನಗೆ, ಯಾಕಂದ್ರೆ ಸಿಕ್ಕಾಪಟ್ಟೆ ವೈರಲ್ ಆಯಿತು. ಏನು ಅಂತಂದ್ರೆ ನಿಮ್ಮ ಡ್ರೆಸ್. ಸೊ ನಿಮ್ಮ ಡ್ರೆಸ್ ವೈಟ್ ಅಂಡ್ ವೈಟ್ ಹಾಕೊಂಡಿದ್ರಿ. ಸೊ ಅದರಲ್ಲಿ ನಿಮ್ದೊಂದು ಬಾಸ್ ಅಂತ ಒಂದಿತ್ತು, ಇಲ್ಲೆಲ್ಲ ಒಂದಷ್ಟು ನಂಬರ್ಸ್ಗಳಿತ್ತು. ಏನದ್ರ ಸೀಕ್ರೆಟ್ ಏನು ಅಂತ ಹೇಳ್ಬೋದು?
ಏನಿಲ್ಲ ಕಾನ್ಸೆಪ್ಟ್ ಅಲ್ಲ ಅಲ್ಲ ಅಲ್ಲ, ಇದು ನಮ್ಗೆ ಈ ಪರ್ಟಿಕ್ಯುಲರ್ ಪಾಯಿಂಟ್ ಪ್ರತಿಯೊಬ್ಬ ಆಕ್ಟರ್ಗೂ ಕನೆಕ್ಟ್ ಆಗುತ್ತೆ.
ಅದ್ರಲ್ಲಿ ಏನೇನು ಯಾರ್ಯಾರು ಏನೇನೆಲ್ಲ ಬರಿತಾ ಇದ್ರು?
ಯಾಕೆಂದ್ರೆ
ಹ್ಮ್ ಹ್ಮ್
ನಮ್ಗೆ ಕಾನ್ಸೆಪ್ಟ್ ಇದ್ದಿದ್ದು ವೈಟ್ ಅಂಡ್ ವೈಟ್.
ಹ್ಮ್ ಹ್ಮ್
ಸೊ ನಾವು mumbai ಗೆ ಹೊಟ್ಟೋದ್ವಿ.
ಹ್ಮ್
ನಮ್ಮ ಕಾಸ್ಟ್ಯೂಮ್, ನಮ್ಮ ಫ್ಯಾಷನ್ ಡಿಸೈನ್ ಕಾಸ್ಟ್ಯೂಮ್ ಡಿಸೈನರು ಚೇತನ್ ಅಂತ.
ಹ್ಮ್
ನಾವು ಒಬ್ರು ಮಂಡೇ ಇರೋದು, ನೀನು ನನಗೆ ಇಮಿಡಿಯೇಟ್ ಆಗಿ ಸ್ಯಾಟರ್ಡೆ ಇಲ್ಲಾಂದ್ರೆ ಸಂಡೇ ಕಳಿಸ್ಬಿಡು ಅಂತ.
ಹ್ಮ್ ಹ್ಮ್
ಅವರು ಮಂಡೇನೆ ಕಳಿಸಿದ್ದು ನನಗೆ ಬಟ್ಟೆ.
ಓ
ಇಮಿಡಿಯೇಟ್ ಆಗಿ ಓಕೆ, ಅದೇನು ಏನಿದು ಏನೋ ನಂಬರ್ಸು ಓಕೆ ಅಂದ್ಬಿಟ್ಟು ಹಾಕೊಂಡು ಹೋಗಿದ್ದು. ಸೊ ಇದು ಪ್ರತಿ ಆಕ್ಟರ್ಸ್ಗೂ ನಂಗೆ ಆಗೋದು. ಲಾಸ್ಟ್ ಮೂಮೆಂಟ್ ಅಲ್ಲಿ ಬರುತ್ತೆ ಬಟ್ಟೆ, ಪಟ್ಟಂತ ಹಾಕೊಂಡು ಹೋಗ್ತಾ ಇರ್ತೀವಿ. ನಮ್ಗೆ ಏನಿದ್ರು white and white, okay concept ಬರ್ತೀನಿ ತಡಿ.
ಕೆಲವೊಂದು ಬರೀತಾರೆ, ಆ ನಂಬರ್ಗಳ ಸೀಕ್ರೆಟ್ ಏನು ಗೊತ್ತಾ, ಹಿಂದ್ಗಡೆ ಹಾಕೊಂಡಿರೋ ಏನು ಗೊತ್ತಾ, ತಲೆ ಕೆಡ್ಸ್ಕೊಂಡ್ಬಿಡ್ತಾರೆ, ಏನೋ ಬೇರೆದೇನಾದ್ರು ಫಾಲೋ ಮಾಡ್ತಾ ಇದಾರೆ ನಂಬರ್ಸ್ಗಳನ್ನೆಲ್ಲ ಅಂತ. ಸೊ ಆ ಥರ ಏನಿಲ್ಲ, ಜಸ್ಟ್ ಅವತ್ತು ಬಂದಿದ್ದು ಒಂದು ಕ್ಯಾಶುವಲ್ ಹಾಕೊಂಡು.
ಏನಿಲ್ಲ, ಒಂದು ಅವ್ರಿಗೆ ಇಷ್ಟ ಆದಂತ ಅಟೈರ್.
ಹ್ಮ್ ಹ್ಮ್ ಹ್ಮ್
ನಾವು ವೈಟ್ ಅಂಡ್ ವೈಟ್ ಅಲ್ಲಿ ಏನ್ ಚೆನ್ನಾಗಿ ಮಾಡ್ತೀವಿ, ಕ್ರಿಯೇಟಿವ್ ಮಾಡ್ತೀವಿ, ಮಾಡ್ಬಿಟ್ಟು ಕಳ್ಸಿದ್ರು.
ಹ್ಮ್ ಹ್ಮ್
ಎಲ್ಲಾರ್ದು ವೈಟ್ ಅಂಡ್ ವೈಟ್ ಇದೆ ಅಂತ. ಯಾಕೆಂದ್ರೆ ಲಾಸ್ಟ್ ಮೂಮೆಂಟ್ ವರ್ಗು ನಾವು ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಅಂತ ಅನ್ಕೊಂಡಿದ್ವಿ.
ಹಾ
ಯಾಕೆಂದ್ರೆ ಹೋದ್ ಸರಿ ಟೀಸರ್ ಅಲ್ಲಿ ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಹಾಕೊಂಡಿದ್ದು.
ಹ್ಮ್
ಸರಿ, ಈ ಸರಿ ಟೀಮ್ ಎಲ್ಲ ಕೂತ್ಕೊಂಡಾಗ ಏ white and white is the concept ಅಂತ ಹೇಳಿದ್ರು.
ಹ್ಮ್
ನಾನು ಗುರು ಎಲ್ಲರೂ ವೈಟ್ ಆಗ್ತಾ ಇದ್ರಂತೆ, ನನಗೆ ಏನಾದ್ರು ವೈಟ್ ಕಳ್ಸು ಅಂದಿದ್ದಕ್ಕೆ ಅವರು ವೈಟ್ ಅಂಡ್ ವೈಟ್ ಒಳ್ಳೆ ಕಾಂಬೋ ಮಾಡ್ತೀನಿ ಅಂತ ಹೇಳಿ ಮಂಡೇ ಫ್ಲೈಟ್ ಅಲ್ಲಿ ಬಂದಿದ್ದು ಬಟ್ಟೆ ಅದು.
ಹ್ಮ್ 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 ಹ್ಮ್
ಸೊ ಹಾಕೊಂಡು ಏನು ಏನು ನೋಡಿಲ್ಲ, ಇಮ್ಮಿಡಿಯೇಟ್ ಆಗಿ ಹಾಕೊಂಡು ಬಂದಿದ್ದು.
Martin ಪ್ರೆಸ್ ಮೀಟಲ್ಲಿ ಒಂದು ಕ್ವಶನ್ ಇದೆ ನನಗೆ, ಯಾಕಂದ್ರೆ ಸಿಕ್ಕಾಪಟ್ಟೆ ವೈರಲ್ ಆಯಿತು. ಏನು ಅಂತಂದ್ರೆ ನಿಮ್ಮ ಡ್ರೆಸ್. ಸೊ ನಿಮ್ಮ ಡ್ರೆಸ್ ವೈಟ್ ಅಂಡ್ ವೈಟ್ ಹಾಕೊಂಡಿದ್ರಿ. ಸೊ ಅದರಲ್ಲಿ ನಿಮ್ದೊಂದು ಬಾಸ್ ಅಂತ ಒಂದಿತ್ತು, ಇಲ್ಲೆಲ್ಲ ಒಂದಷ್ಟು ನಂಬರ್ಸ್ಗಳಿತ್ತು. ಏನದ್ರ ಸೀಕ್ರೆಟ್ ಏನು ಅಂತ ಹೇಳ್ಬೋದು?
ಏನಿಲ್ಲ ಕಾನ್ಸೆಪ್ಟ್ ಒಂದು ಅಲ್ಲ ಅಲ್ಲ ಅಲ್ಲ, ಇದು ನಮ್ಗೆ ಈ ಪರ್ಟಿಕ್ಯುಲರ್ ಪಾಯಿಂಟ್ ಪ್ರತಿಯೊಬ್ಬ ಆಕ್ಟರ್ಗೂ ಕನೆಕ್ಟ್ ಆಗುತ್ತೆ.
ಅದ್ರಲ್ಲಿ ಏನೇನು ಯಾರ್ಯಾರು ಏನೇನೆಲ್ಲ ಬರಿತಾ ಇದ್ರು?
ಯಾಕೆಂದ್ರೆ ನಮ್ಗೆ ಕಾನ್ಸೆಪ್ಟ್ ಇದ್ದಿದ್ದು ವೈಟ್ ಅಂಡ್ ವೈಟ್. ಸೊ ನಾವು mumbai ಗೆ ಹೊಟ್ಟೋದ್ವಿ. ನಮ್ಮ ಕಾಸ್ಟ್ಯೂಮ್, ನಮ್ಮ ಫ್ಯಾಷನ್ ಡಿಸೈನ್ ಕಾಸ್ಟ್ಯೂಮ್ ಡಿಸೈನರು ಚೇತನ್ ಅಂತ. ನಾವು ಒಬ್ರು ಮಂಡೇ ಇರೋದು, ನೀನು ನನಗೆ ಇಮ್ಮಿಡಿಯೇಟ್ ಆಗಿ ಸ್ಯಾಟರ್ಡೆ ಇಲ್ಲಾಂದ್ರೆ ಸಂಡೇ ಕಳಿಸ್ಬಿಡು ಅಂತ. ಅವರು ಮಂಡೇನೆ ಕಳಿಸಿದ್ದು ನನಗೆ ಬಟ್ಟೆ. ಇಮ್ಮಿಡಿಯೇಟ್ ಆಗಿ ಓಕೆ, ಅದೇನು ಏನಿದು ಏನೋ ನಂಬರ್ಸು ಓಕೆ ಅಂದ್ಬಿಟ್ಟು ಹಾಕೊಂಡು ಹೋಗಿದ್ದು. ಸೊ ಇದು ಪ್ರತಿ ಆಕ್ಟರ್ಸ್ಗೂ ನಂಗೆ ಆಗುತ್ತೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ಬರುತ್ತೆ ಬಟ್ಟೆ, ಪಟ್ಟಂತ ಹಾಕೊಂಡು ಹೋಗ್ತಾ ಇರ್ತೀವಿ. ನಮ್ಗೆ ಏನಿದ್ರು ವೈಟ್ ಅಂಡ್ ವೈಟಾ, ಓಕೆ ಕಾನ್ಸೆಪ್ಟ್ ಬರ್ತೀನಿ ತಡಿ.
ಕೆಲವೊಂದು ಬರೀತಾರೆ, ಆ ನಂಬರ್ಗಳ ಸೀಕ್ರೆಟ್ ಏನು ಗೊತ್ತಾ, ಹಿಂದ್ಗಡೆ ಹಾಕೊಂಡಿರೋ ಏನು ಗೊತ್ತಾ, ತಲೆ ಕೆಡ್ಸ್ಕೊಂಡ್ಬಿಡ್ತಾರೆ, ಏನೋ ಬೇರೆದೇನಾದ್ರು ಫಾಲೋ ಮಾಡ್ತಾ ಇದಾರೆ ನಂಬರ್ಸ್ಗಳನ್ನೆಲ್ಲ ಅಂತ. ಸೊ ಆ ಥರ ಏನಿಲ್ಲ, ಜಸ್ಟ್ ಅವತ್ತು ಬಂದಿದ್ದು ಒಂದು
ಏನಿಲ್ಲ, ಒಂದು ಅವ್ರಿಗೆ ಇಷ್ಟ ಆದಂತ ಅಟೈರ್. ನಾವು ವೈಟ್ ಅಂಡ್ ವೈಟ್ ಅಲ್ಲಿ ಏನ್ ಚೆನ್ನಾಗಿ ಮಾಡ್ತೀವಿ, ಕ್ರಿಯೇಟಿವ್ ಮಾಡ್ತೀವಿ, ಮಾಡ್ಬಿಟ್ಟು ಕಳ್ಸಿದ್ರು. ಎಲ್ಲಾರ್ದು ವೈಟ್ ಅಂಡ್ ವೈಟ್ ಇದೆ ಅಂತ. ಯಾಕೆಂದ್ರೆ ಲಾಸ್ಟ್ ಮೂಮೆಂಟ್ ವರ್ಗು ನಾವು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಅಂತ ಅನ್ಕೊಂಡಿದ್ವಿ. ಯಾಕೆಂದ್ರೆ ಹೋದ್ ಸರಿ ಟೀಸರಲ್ಲಿ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಹಾಕೊಂಡಿದ್ದು. ಸರಿ, ಈ ಸರಿ ಟೀಮೆಲ್ಲ ಕೂತ್ಕೊಂಡಾಗ ಏ white and white is the concept ಅಂತ ಹೇಳಿದ್ರು. ನಾನು ಗುರು ಎಲ್ಲರೂ ವೈಟ್ ಆಗ್ತಾ ಇದ್ರಂತೆ, ನನಗೇನಾದರೂ ವೈಟ್ ಕಳಿಸು ಅಂದಿದ್ದಕ್ಕೆ ಅವರು ವೈಟ್ ಆ್ಯಂಡ್ ವೈಟ್ ಒಳ್ಳೆ ಕಾಂಬೋ ಮಾಡ್ತೀನಿ ಅಂತ ಹೇಳಿ ಮಂಡೇ ಫ್ಲೈಟಲ್ಲಿ ಬಂದಿದ್ದು ಬಟ್ಟೆ ಅದು. ಸೊ ಹಾಕೊಂಡು ಏನು ಏನು ನೋಡಿಲ್ಲ, ಇಮ್ಮಿಡಿಯೇಟಾಗಿ ಹಾಕೊಂಡು ಬಂದೆ.